Hi friends, welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಅದೇ SSLCದು ವ್ಯಾಲ್ಯೂಯೇಷನು ಇವಾಗ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ರಿಸಲ್ಟ್ ಯಾವಾಗ ಬರುತ್ತೆ ಮತ್ತು grace marks ಕೊಡ್ತಾರಾ ಇಲ್ವಾ ಅಂತೇಳಿ ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಡೈಲಿ 3-4 ವಿಡಿಯೋ ಹಾಕಬೇಕು ನಾನು SSLC ಬಗ್ಗೆ. ಯಾಕಪ್ಪ ಅಂತಂದರೆ ತುಂಬ ಜನದ ರಿಕ್ವೆಸ್ಟ್ ಇದೆ, ಕಮೆಂಟ್ ಮೇಲೆ ಮೇಲೆ ಬರ್ತಾ ಇದೆ, ಏನಾದರೂ ಪ್ರೆಸೆಂಟ್ ಅಪ್ಡೇಟ್ ಕೊಡಿ, ಪ್ರೆಸೆಂಟ್ ಅಪ್ಡೇಟ್ ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಸೊ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, because of ನಾನು ಔಟ್ಡೋರಲ್ಲಿದ್ದೀನಿ, ನಮ್ಮ ಅತ್ತೆ ಮನೇಲಿದ್ದೀನಿ. ಅದಕ್ಕೋಸ್ಕರ ನಾನು ನಮ್ಮ ಮನೆಗೆ ಹೋದ್ಮೇಲೆ ಕರೆಕ್ಟಾಗಿ ನಾನು ಸ್ಟುಡಿಯೋಕ್ಕೆ ಹೋದ್ಮೇಲೆ ವಿಡಿಯೋಸ್ಗಳು ಬರ್ತಾ ಹೋಗುತ್ತೆ. ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳಬೇಕು. ಏನಪ್ಪ ಅಂತಂದರೆ, ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಜಾಯಿನ್ ಬಟನನ್ನು ಎನಬಲ್ ಮಾಡಿದ್ದೀನಿ. ನೀವು ಏನಿಲ್ಲ, ಜಸ್ಟ್ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ 29 ರುಪೀಸ್ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡಿ ನಿಮ್ಮ ಒಂದು UPI ID ಅಂತ 29 ರೂಪಾಯಿನ ಪೇ ಮಾಡಿದ್ರೆ ಸಾಕು, ನೀವು ನಮ್ಮ ಒಂದು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ನಿಮಗೆ ಈ ಥರ ಒಂದು ಬ್ಯಾಡ್ಜ್ ಸಿಗುತ್ತೆ ನಿಮ್ಮ ಒಂದು ಪ್ರೊಫೈಲ್ ಮುಂದೆ. ಮತ್ತು ನೀವು ಏನಾದರೂ ಕಮೆಂಟ್ ಮಾಡಿದ್ರೆ ಅದಕ್ಕೆ ನಾನು ಬೇಗ ಬೇಗ ರಿಪ್ಲೈ ಮಾಡ್ತೀನಿ, ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಬಟ್ ವೆರಿಫೈ ಬ್ಯಾಡ್ಜ್ ಇದ್ದವರಿಗೆ ನನಗೆ ಬೇಗ ನೋಟಿಫೈ ಬರುತ್ತೆ ಇಲ್ಲಿ, ನಾನು ಅದರಿಂದ ಬೇಗ ಬೇಗ ಅವರಿಗೆ ರಿಪ್ಲೈ ಮಾಡ್ತೀನಿ ಮತ್ತು ಅವ್ರದ್ದು ಏನೇ ಡೌಟ್ ಇದ್ರೂ ಸಾಲ್ವ್ ಮಾಡ್ತೀನಿ. ಮತ್ತು ಅವರಿಗೆ ನೆಕ್ಸ್ಟ್ ಬರುವಂಥ ಎಕ್ಸಾಮ್ಗೆ ಯಾವ ಥರ ಪ್ರಿಪೇರ್ ಆಗಬೇಕು, ಎಕ್ಸಾಮ್ 3ಗೆ SSLC ಎಕ್ಸಾಮ್ಗೆ ಯಾವ ಥರ ಪ್ರಿಪೇರ್ ಆಗಬೇಕು, ಅದ್ರ passing package PDFಗಳೆಲ್ಲ ಅವರಿಗೆ ಬರ್ತಾ ಇರುತ್ತೆ ಅಪ್ಡೇಟು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಥರ ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗೋದ್ರಿಂದ ನಿಮಗೆ ಸ್ಪೆಷಲ್ ಕಂಟೆಂಟ್ಗಳನ್ನ ಮಾಡ್ತಾ ಹೋಗ್ತೀನಿ. ಅಂದರೆ ಮೆಂಬರ್ಸ್ಗಂತಲೇ ಬೇರೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ಯಾವ ಥರ ಅಂತಂದರೆ, ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಯಾವ ರೀತಿ ಅರ್ನಿಂಗ್ಸನ್ನು ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಅರ್ನಿಂಗ್ಸ್ ಮಾಡೋದು, ಮತ್ತು ಇದೇ ಥರ ಸುಮಾರು ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ರೀತಿ ಅರ್ನಿಂಗ್ಸ್ ಮಾಡೋದು, ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ರೀತಿ ವೈರಲ್ ಆಗೋದು, ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ರೀತಿ ಬೆಳೆಯೋದು ಅಂತೇಳಿ ಎಲ್ಲ ಕಂಟೆಂಟ್ಸ್ಗಳು ಬರುತ್ತೆ. ಮತ್ತು SSLCದು ಎಲ್ಲ ಕೂಡ ನಿಮಗೆ ಸ್ಪೆಷಲ್ ಕಂಟೆಂಟ್ಗಳು ಬರ್ತಾ ಹೋಗುತ್ತೆ, ಹೈ ಲೆವೆಲ್ ಕಂಟೆಂಟ್ಗಳು. ಸೊ ಅದಕ್ಕೆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು 29 ರೂಪಾಯಿ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಮ್ಮ ಒಂದು ಚಾನಲ್ಗೆ ನೀವು ಮೆಂಬರ್ ಆಗಿ. ಓಕೆ, ಇವಾಗ ಮ್ಯಾಟ್ರ್ ಕಡೆ ಬರೋಣ. ಮ್ಯಾಟ್ರ್ ಏನಪ್ಪ ಅಂತಂದರೆ, ವ್ಯಾಲ್ಯೂಯೇಷನ್ ಬಂದುಬಿಟ್ಟು ನಿನ್ನೆ ಎಕ್ಸಾಮ್ ಮುಗೀತು, ನಾಳೆ ಅಂತ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ. ನಾಳೆ ಅಂತ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆದ ಒಂದು 8 ದಿನದಲ್ಲಿ ರಿಸಲ್ಟ್ ಬಿಡ್ತಾರೆ. ಅಂದರೆ ರಿಸಲ್ಟ್ ಬಂದುಬಿಟ್ಟು 10ನೇ ತಾರೀಕು ಬರುತ್ತೆ. 10ನೇ ತಾರೀಕು ಕನ್ಫರ್ಮ್, ಇಲ್ಲಾಂದರೆ 9 ಅಥವಾ 10 ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಮತ್ತು grace marks ವಿಷಯಕ್ಕೆ ಬಂದರೆ grace marks ಕೊಡ್ತಾರೆ. ಯಾವ ಥರ ಅಪ್ಪ ಅಂತಂದರೆ, ನೀವೇನಾದರೂ ಇವಾಗ ಎಕ್ಸಾಂಪಲ್ 28 ಮಾರ್ಕ್ಸ್ ಬಿದ್ದರೆ ಪಾಸು, ಇಂಗ್ಲೀಷು, ವಿಜ್ಞಾನ ಇವೆಲ್ಲ ಏನು 28 ಬಿದ್ದರೆ ಪಾಸು. ಇದಕ್ಕೆ ನೀವೇನಾದರೂ ಒಂದು 26 ಮಾರ್ಕ್ಸನ್ನು ತೊಗೊಂಡಿದ್ದೀರಾ, ಇನ್ನು 2 ಮಾರ್ಕ್ಸಲ್ಲಿ ಫೇಲ್ ಆಗುವ ಸಿಚುವೇಶನಲ್ಲಿ ಇದೆ ಅಂತಂದರೆ ನಿಮ್ಗೆ 2 ಮಾರ್ಕ್ಸನ್ನು ಕೊಟ್ಟು ಪಾಸ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ನಿಮಗೆ ನೀವು ನಾವು 10 ಮಾರ್ಕ್ಸ್ ತೊಗೊಂಡಿದ್ದೀವಿ ಬ್ರೋ, ಇನ್ನು 18 ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರಾ ಅಂತೇಳಿ ಆ ಥರ ಇಲ್ಲ. ಕೇವಲ 2, 3, 4, 2, 3 ಲಾಸ್ಟು ಅಷ್ಟಲ್ಲಿ ನೀವೇನಾದರೂ ಫೇಲ್ ಆಗುವಂಥ ಸಿಚುವೇಶನ್ ಇದ್ದರೆ 2-3 ಅಂಕನ ನೀವೇನಾದರೂ ಜಾಸ್ತಿ ಲೆಂತಿ ಕ್ವಶನ್ಗಳನ್ನ ಬರೆದಿದ್ದೀರಾ, ಏನೇನೋ ಫೇಸ್ ಎಲ್ಲ ತುಂಬಿಸಿದ್ದೀರಾ ಅಂದರೆ ಅದಕ್ಕೆ 1 ಮಾರ್ಕ್ಸು, ಈ ಥರ ಅರ್ಧ ಮಾರ್ಕ್ಸು ಕೊಟ್ಬಿಟ್ಟು ನಿಮ್ಮನ್ನ ಪಾಸ್ ಮಾಡ್ತಾರೆ. ಇದಾಗಿತ್ತು ಒಂದು ವಿಡಿಯೋ. ಇದೇ ಥರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.